ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಮತ್ತೆ ಕೆಲವೊಂದು ಮಿನಿಸ್ಟರ್ಸ್ ನ ಕಂಟೆಸ್ಟ್ ಮಾಡಬೇಕು.
ಎಲ್ಲಿ ಗುಲ್ಬರ್ಗ ಇದೆ, ನಾನೇ ಬಂದಿರ್ತೇನೆ.
ಸರ್, ಈಗ ಪ್ರತ್ಯೇಕ ರಾಜ್ಯ ಪ್ರತ್ಯೇಕ ರಾಜ್ಯದ ಒಂದು ಪ್ರತ್ಯೇಕ ರಾಜ್ಯದ
ಇಡೀ ಭಾರತ ಒಂದು ಕಾಂಗ್ರೆಸ್ ಪಕ್ಷ ಭಾರತವನ್ನ ಯಾವಾಗಲೂ ಕೂಡ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ, ಕಾಂಗ್ರೆಸ್ ಇಡೀ ದೇಶವನ್ನ ಒಗ್ಗಟ್ಟಾಗಿ ನಮ್ಮ ಎಲ್ಲ ನಾಯಕರುಗಳು ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ.
ಏನ್ ಬುದ್ಧಿ ಮಾತು ಹೇಳಿದ್ರ ಸರ್?
ಸರ್, ಈ ಕಡೆ ಒಂಚೂರು.
ಸುರೇಶ್ ಅವರು ಕೂಡ ಈ ದೇಶವನ್ನ ಒಗ್ಗಟ್ಟಾಗಿ ಇಡಬೇಕು, ಸಮಾನತೆಯಿಂದ ಹಣ ಹಂಚಬೇಕು.
ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಮತ್ತೆ ಕೆಲವೊಂದು ಮಿನಿಸ್ಟರ್ಸ್ ನ ಕಂಟೆಸ್ಟ್ ಮಾಡಬೇಕು.
ಎಲ್ಲಿ ಗುಲ್ಬರ್ಗ ಇದೆ, ನಾನೇ ಬಂದಿರ್ತೇನೆ.
ಸರ್, ಈಗ ಪ್ರತ್ಯೇಕ ರಾಜ್ಯ ಪ್ರತ್ಯೇಕ ರಾಜ್ಯದ ಒಂದು ಪ್ರತ್ಯೇಕ ರಾಜ್ಯದ
ಇಡೀ ಭಾರತ ಒಂದು ಕಾಂಗ್ರೆಸ್ ಪಕ್ಷ ಭಾರತವನ್ನ ಯಾವಾಗಲೂ ಕೂಡ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ, ಕಾಂಗ್ರೆಸ್ ಇಡೀ ದೇಶವನ್ನ ಒಗ್ಗಟ್ಟಾಗಿ ನಮ್ಮ ಎಲ್ಲ ನಾಯಕರುಗಳು ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ.
ಏನ್ ಬುದ್ಧಿ ಮಾತು ಹೇಳಿದ್ರ ಸರ್?
ಸರ್, ಈ ಕಡೆ ಒಂಚೂರು.
ಸುರೇಶ್ ಅವರು ಕೂಡ ಈ ದೇಶವನ್ನ ಒಗ್ಗಟ್ಟಾಗಿ ಇಡಬೇಕು, ಸಮಾನತೆಯಿಂದ ಹಣ ಹಂಚಬೇಕು.